OPD ಒಳಗೆ ಬಂದು ಕೇಳ್ತಾರೆ, ಡಾಕ್ಟರ್, ನಾವು ಪ್ರೆಗ್ನೆನ್ಸಿ ಒಳಗೆ ಕೇಸರ್ ತಿನ್ಬೋದು, ಇದು ಪ್ರೆಗ್ನೆನ್ಸಿ ಒಳಗೆ ಸೇಫ್ ಇದೆ ಆರ್ ಇಲ್ಲ? ಅದಕ್ಕೆ ಇವತ್ತು ಈ ವಿಡಿಯೋ ಒಳಗೆ ನಾವು ಕೇಸರ್ ಪ್ರೆಗ್ನೆನ್ಸಿ ಒಳಗೆ ಯೂಸ್ ಮಾಡ್ಬೋದು ಅವ್ರು ಬೇಡ, ಅದ್ರ ಬಗ್ಗೆ ಡಿಟೇಲ್ ಒಳಗೆ ತಿಳ್ಕೊಳ್ಳೋಣ. Hello, I am Dr. Sunita Lodaya, fertility and reproductive specialist and practicing obstetrics and gynecologist since last 25 years. Pregnant ಲೇಡಿದ OPD ಒಳಗೆ ಯಾವಾಗಲೂ ಮೂರನೇ ತಿಂಗಳ ಮುಗಿತೈತಿ. ಅವ್ರು ಕೇಳ್ತಾರೆ, ಡಾಕ್ಟರ್, ನಾವು ಕೇಸರ್ ತಿನ್ಬೋದು, ಆಮೇಲೆ ಇದು ಸೇಫ್ ಐತಿ? ನಾವು ಅವ್ರಿಗೆ ಕೇಳಿದ್ರೆ, ನೀವು ಯಾಕೆ ಇದು ಕೇಸರ್ ತಿನ್ಬೇಕು ಹಂಗೆ ಅನ್ನಿಸ್ತತಿ? ಅವ್ರು ಹೇಳ್ತಾರೆ, ನಮ್ಮ ಮನ್ಯಾಗ ದೊಡ್ಡವ್ರು ಹೇಳ್ತಾರೆ, ನೀವು ಕೇಸರ್ ತಿನ್ನಲಿಂದ ಪಾಪುದ ಕಲರ್ ಚಲೋ ಆಕತಿ, ಪಾಪು ಬಿಳಿ ಆಗ್ತತಿ ಹಂಗೆ ಹೇಳ್ತಾರೆ. ಅದಕ್ಕೆ ಇದು ಆ್ಯಕ್ಚುಲಿ ಖರೆ ಹೇಳಿದ ಮೂಢನಂಬಿಕೆ. ಪಾಪುದ ಕಲರ್ ತಾಯಿದ ಕಲರ್ ಮತ್ತು ತಂದೆ ಕಲರ್ ಮೇಲೆ ಡಿಪೆಂಡ್ ಇರ್ತತಿ. ಇದು ಜೆನೆಟಿಕ್ ಇರ್ತತಿ. ನೀವು ಕೇಸರ್ ತಿನ್ನಲಿಂದ ಪಾಪುದ ಕಲರ್ ಏನು ಚೇಂಜ್ ಆಗಂಗಿಲ್ಲ. ಎರಡನೇದು, ಇದು ಕೇಸರ ಒಂದು ಫ್ಲೇವರಿಂಗ್ ಏಜೆಂಟ್ ಐತಿ. ಇದು ನಾವು ಊಟ ಒಳಗೆ, ಫುಡ್ ಒಳಗೆ ಆ್ಯಸ್ ಎ ಫ್ಲೇವರಿಂಗ್ ಏಜೆಂಟ್ ಭಾಳ ವರ್ಷದಿಂದ ಯೂಸ್ ಮಾಡ್ತಾ ಅದಾನೆ. ಇದು ಗಿಡಮೂಲಿಕೆದ ರಾಜ ಅಂತಾರೆ. ಯಾಕೆ? ಇವ್ರದ್ದು ಹೆಲ್ತ್ ಬೆನಿಫಿಟ್ಸ್ ಭಾಳ ಐತಿ. ಅದರಿಂದ it is a good for health. ಅದಕ್ಕೆ ಪ್ರೆಗ್ನೆನ್ಸಿ ಒಳಗೆ ಈ ಕೇಸರ್ದ ಏನೇನು ಹೆಲ್ತ್ ಬೆನಿಫಿಟ್ಸ್ ಐತಿ, ಅದ ಫಸ್ಟ್ ತಿಳ್ಕೊಳ್ಳೋಣ. Number 1, mood changes and stress relief. Pregnancy ಒಳಗೆ ತಾಯಿಗೆ ಭಾಳ ಟೈಮ್ ಮೂಡ್ ಚೇಂಜಸ್ ಆಕತಿ. ಅದಕ್ಕೆ ಮೂಡ್ ಎನ್ಹಾನ್ಸ್ಮೆಂಟ್ಗೆ ಇದು ಹೆಲ್ಪ್ ಮಾಡ್ತತಿ ಮತ್ತು ಒತ್ತಡಕ್ಕೆ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡ್ತತಿ. ಎರಡನೇದ, it improves digestion. Pregnancy ಒಳಗೆ ತಾಯಿಗೆ ಭಾಳ ಟೈಮ್ ವಾಂತಿ, ಉಬ್ಳಿಕು ಮತ್ತು ಹೊಟ್ಟೆ ಉಬಾರ್ ಅನ್ನಿಸ್ತತಿ. ಆಮೇಲೆ ಮೋಷನ್ ಕ್ಲೀನ್ ಆಗಂಗಿಲ್ಲ. ಹಂಗೆ ಪ್ರಾಬ್ಲಮ್ಸ್ ಕಾಮನ್ಲಿ ಬರ್ತಾವೆ. ಇದು ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕನ ಕೇಸರ್ ಸಮ್ ಲೆವೆಲ್ ಹೆಲ್ಪ್ ಮಾಡ್ತತಿ. Third, controlling BP. Pregnancy ಒಳಗೆ BP control ಮಾಡ್ಲಿಕ್ಕೆ ಕೇಸರ್ ಸ್ವಲ್ಪ ಲೆವೆಲ್ ಹೆಲ್ಪ್ ಮಾಡ್ಬೋದು. ಮತ್ತು ಮಾರ್ನಿಂಗ್ ಸಿಕ್ನೆಸ್. ಪ್ರೆಗ್ನೆನ್ಸಿ ಟೈಮ್ಗೆ ಕೆಲವ್ರು ಮಂದಿಗೆ ವಾಂತಿ, ಉಬ್ಳಿಕ ಫಸ್ಟ್ 3 ಮಂತ್ಸ್ ಒಳಗೆ ಇರ್ತತಿ. ಅದಕ್ಕೆ ಇದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಕೇಸರ್ ಹೆಲ್ಪ್ ಮಾಡ್ಬೋದು. ಮತ್ತು ಆ್ಯಂಟಿಸ್ಪಾಸ್ಮೋಡಿಕ್ ಪೇನ್. ಪ್ರೆಗ್ನೆನ್ಸಿ ಟೈಮ್ಗೆ ಕೆಲವ್ರು ತಾಯಿಗೆ ಸ್ಟಮಕ್ ಪೇನ್ ಆಕತಿ, ಹೊಟ್ಟೆ ನೋವು ಬರ್ತತಿ, ಕ್ರ್ಯಾಂಪ್ಸ್ ಬರ್ತತಿ. ಕೇಸರ್ ಆ್ಯಂಟಿಸ್ಪಾಸ್ಮೋಡಿಕ್ ಐತಿ, ಅದರಿಂದ ಹೊಟ್ಟೆ ನೋವು ಕಡಿಮೆ ಆಗ್ಬೋದು. It is a muscle relaxant. ಮತ್ತು next, sleep. It improves the sleep quality. Next, immunity. Pregnancy ಒಳಗೆ ದೇಹದ ಪ್ರತಿಕಾರ ಶಕ್ತಿ ಹೆಚ್ಚಿಗೆ ಮಾಡ್ಲಿಕ್ಕೆ ಇದು ಕೇಸರ್ ಹೆಲ್ಪ್ ಮಾಡ್ಬೋದು. ಇಷ್ಟು ಎಲ್ಲ ಬೆನಿಫಿಟ್ಸ್ ಕೇಸರಿಂದ ಆಕತಿ. ಅದ್ರ ಸಲಾಗ ಪ್ರೆಗ್ನೆನ್ಸಿ ಒಳಗೆ ಕೇಸರ್ ತಗೊಳ್ಳೋದ ದೇಹಕ್ಕೆ ಒಳ್ಳೇದು. ಬಟ್ ಹಂಗೆ ಕೇಸರ್ ನೀವು ತಿನ್ರಿ ಹಂಗೆ ದೊಡ್ಡೋರು ಹೇಳಿದ್ರೆ ತಾಯಿ ಒಂದೊಂದು ಸಲ ತಿನ್ನಂಗಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಇದು ತಿಂದ್ರೆ ನಿಮ್ಮ ಪಾಪುದ ಕಲರ್ ಚಲೋ ಆಕತಿ, ಪಾಪು ಫೇರ್ ಆಕತಿ ಹಂಗೆ ಹೇಳ್ತಾರೆ. ಬಟ್ ಆ್ಯಕ್ಚುಲಿ ಇದು ಹೇಳ್ದ ಹಿಂದಿಂದ ಅರ್ಥ ಇರ್ತತಿ, ಇದು ನಿಮ್ಮ ಪಾಪುಗೆ, ನಿಮ್ಮ ದೇಹಗೆ ಒಳ್ಳೇದು, ಅದ್ರ ಸಲಾಗ ಹೇಳ್ತಾರೆ. ಈಗ ನಾವು ಎಷ್ಟು ತಿನ್ಬೇಕ್ರಿ, ಆಮೇಲೆ ಹೆಂಗೆ ತಿನ್ಬೇಕು, ಅದು ನೋಡೋಣ.
ಕೇಸರ 3ರಿಂದ 4 ಎಳಿ ನೀವು ಹಾಲು ಒಳಗೆ ಹಾಕಿ ದಿವ್ಸಕ್ಕೆ ಒಂದು ಸಲ ನೀವು ಕುಡಿಬೋದು. ಅದಕ್ಕಿಂತ ಜಾಸ್ತಿ ತಿನ್ನೋದು ಜರೂರತ್ತಿಲ್ಲ. 3ರಿಂದ 4 ಎಳಿ ಸಾಕ್ರಿ. ಹಾಲು ಒಳಗೆ ಹಾಕ್ರಿ, ಇಲ್ಲಾಂದ್ರೆ ಒಂದು ಪಂಚಾಮೃತ ಟೈಪ್ ಮಾಡಿ ಅದ್ರ ಒಳಗೆ ನೀವು ಹಾಕಿ ತಿನ್ಬೋದು. ಈಗ ಯಾವುದು ಕೇಸರ್ ಹೆಂಗೆ ಚೂಸ್ ಮಾಡ್ಬೇಕ್ರಿ? ಇದು ಕೇಸರ್ ಒಳಗೆ ನೀವು ಚಲೋ ಕರೆಕ್ಟ್ ಕ್ವಾಂಟಿಟಿ ಆಮೇಲೆ ಕರೆಕ್ಟ್ ಕ್ವಾಲಿಟಿ ಇಂಪಾರ್ಟೆಂಟ್ ಇರ್ತೈತಿ. ಈಗ ಕ್ವಾಲಿಟಿ ನೀವು ಕೇಳಿದ್ರೆ ಕಾಶ್ಮೀರದ ಕೇಸರ ಒರಿಜಿನಲ್ ಕೇಸರ್ ಇರ್ತೈತಿ, ಅದು ಕೇಸರ್ ಫೇಮಸ್ ಐತಿ. ನೀವು ಮಾರ್ಕೆಟ್ ಒಳಗೆ ಯಾವಾಗಲೂ ಕೇಸರ್ ಪರ್ಚೇಸ್ ಮಾಡಕ್ಕೆ ಹೋಗ್ತಾರ, ಆ ಟೈಮ್ ನೀವು ಅದರಿಂದ ಡಬ್ಬಿ ಇರ್ತೈತಿ, ಅದನ್ನ ನೋಡ್ರಿ, ಅದ್ರ ಮೇಲೆ ಹೆಸರು ಎಲ್ಲ ಓದ್ರಿ, ಆಮೇಲೆ ಎಕ್ಸ್ಪೈರಿ ಡೇಟ್ ನೋಡ್ರಿ. ಆಮೇಲೆ ಮಾರ್ಕೆಟ್ ಒಳಗೆ ಸಿರಪ್ ಪೌಡರ್ ಫಾರ್ಮ್ ಅದನ್ನು ಅವೈಲೇಬಲ್ ಐತಿ. ಬಟ್ ನೀವು ಸಿರಪ್ ಪೌಡರ್ ತಗೋಬಾರ್ದು, ಓನ್ಲಿ ಇದು ಎಳಿ ಇರ್ತೈತಿ, ಕಡ್ಡಿ ಇರ್ತೈತಿ, ಅದನ್ನ ನೀವು ತಗೋಬೇಕ್ರಿ. 3ರಿಂದ 4 ಕಡ್ಡಿ ಒಂದು ದಿವ್ಸಕ್ಕೆ ಸಾಕ್ರಿ. ಆಮೇಲೆ ಇದು ಒರಿಜಿನಲ್ ಕೇಸರ್ ಏನು ಇರ್ತೈತಿ, ಅದು ಕಲರ್ ಸ್ವಲ್ಪ ಡಾರ್ಕ್ ರೆಡಿಶ್ ಕಲರ್ ಇರ್ತೈತಿ. ಅದಕ್ಕೆ ನೀವು ಒರಿಜಿನಲ್ ಕೇಸರ್ ಪರ್ಚೇಸ್ ಮಾಡ್ಬೇಕ್ರಿ. ನೀವು ಯಾವುದೇ ವಸ್ತು ಪ್ರೆಗ್ನೆನ್ಸಿ ಒಳಗೆ ಲಿಮಿಟೆಡ್ ಕ್ವಾಂಟಿಟಿ ಒಳಗೆ ತಗೊಂಡ್ರೆ ಅದ್ರದ್ದೇನು ಸೈಡ್ ಎಫೆಕ್ಟ್ ಇಲ್ಲ. ಅದಕ್ಕೆ ನೀವು 3ರಿಂದ 4 ಎಳಿ ಪರ್ ಡೇ ತಿನ್ಬೋದು. ಇದು ಪಾಪುಗೆ ಮತ್ತು ತಾಯಿಗೆ ಇಬ್ರಿಗೆ ಒಳ್ಳೇದು. ಅದಕ್ಕೆ ಇವತ್ತು ಈ ವಿಡಿಯೋ ಒಳಗೆ ಕೇಸರ್ ಪ್ರೆಗ್ನೆನ್ಸಿ ಒಳಗೆ ಸೇಫ್ ಇದೆ ಅವ್ರ ಇಲ್ವಾ, ಆಮೇಲೆ ಇದ್ರ ಅದ್ರದ್ದು ಹೆಲ್ತ್ ಬೆನಿಫಿಟ್ಸ್ ಏನೈತಿ, ತಾಯಿಗೆ ಪಾಪುಗೆ ಇಬ್ರಿಗೆ ಹೆಂಗೆ ಬೆನಿಫಿಟ್ ಮಾಡ್ತತಿ, ಅದ್ರ ಬಗ್ಗೆ ನಾವು ಡಿಟೇಲ್ ಒಳಗೆ ನೋಡಿದ್ವಿ. ಇದೇ ಪ್ರಕಾರ ನಾವು ಪ್ರೆಗ್ನೆನ್ಸಿ, ಡೆಲಿವರಿ, ಇನ್ಫರ್ಟಿಲಿಟಿ ಮತ್ತು ಗೈನಕ್ ರಿಲೇಟೆಡ್ ವಿಡಿಯೋಸ್ ರೆಗ್ಯುಲರ್ಲಿ ಅಪ್ಲೋಡ್ ಮಾಡ್ತೀವಿ. ನೀವು ನೋಡ್ತಾ ಇರ್ರಿ. ನಿಮ್ಗೆ ಚಲೋ ಅನ್ಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you.